ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ kuladallikeelyavudo ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ತೆ ಸರ್.
ಹೇಗಿದ್ದೀರಾ?
ತುಂಬ ಚೆನ್ನಾಗಿ, ನೀವು?
ಸೂಪರ್. ಮೇಡಮ್, ನೀವು ಹೇಗಿದ್ದೀರಾ?
ಸೂಪರ್.
ಸರ್, ನೀವು ಹೇಗಿದ್ದೀರಾ?
ಹಂಗೆ ಇದ್ದೀನಿ ಸರ್, ಹಂಗೆ ಇದ್ದೀನಿ.
ಹೇಗಿದ್ದೀರಾ? ಹಾಗೆ ಭೀಮಾದ್ ಲೆಗಸಿ ಕಂಟಿನ್ಯೂ. ಓಕೆ ಸರ್, kuladallikeelyavudo so ಹೇಗೆ ಶುರುವಾಯಿತು ಸರ್ ಈ ಜರ್ನಿ? ಒಂದು ಲೈಫ್.
ಜರ್ನಿ ಶುರುವಾಗಿ ಒಂದು 2 ವರ್ಷ ಆಯಿತು. ನಮ್ಮ ಯೋಗರಾಜ್ ಸರು ಮತ್ತು ನಮ್ಮ ಸಂತೋಷ್ ಸರು, ವಿದ್ಯಾ ಮೇಡಮ್ ಅವರಿಂದಲೇ ಸ್ಟಾರ್ಟ್ ಈ ಸಿನಿಮಾ. ಅಲ್ಲಿಂದ ನಮ್ಮ ಕೆ ರಾಮನಾರಾಯಣ ಸರ್ ಒಳಗಡೆ ಸುಮಾರು ಜನ ಬಂದು ಮಡೆನೂರು ಮನು ಹಿಂಗಿದ್ರೆ ಆಗಲ್ಲ, ಬೇರೆ ಥರ ಇರಬೇಕು ಅಂತ ಪ್ರಿಪ್ರೇಷನ್ ರೆಡಿ ಮಾಡಿ ಫೈಟು ಗೀಟು ಜಿಮ್ಮು ಡ್ಯಾನ್ಸ್ ಎಲ್ಲ ಕಲಿಸಿ ಆ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾಕ್ಕೆ ರೆಡಿ ಮಾಡಿ ಈಗ ಅದೇ ಸಿನಿಮಾ ಇದೇ ತಿಂಗಳು 23ಕ್ಕೆ ರಿಲೀಸಿಗೆ ರೆಡಿ ಇದೆ. ಇದೇ ಸಂತೋಷದ ಸುದ್ದಿ. ಈಗ
ನಿಮ್ಮದು Ramachari serial ಮಾಡ್ತಾಯಿದ್ರಿ, ಸಖತ್ತು ಖ್ಯಾತಿ ಗಳಿಸಿದ್ರಿ ಆ ಸೀರಿಯಲಿಂದ. ಸೊ ಆ ಸೀರಿಯಲ್ ಇದು ಮಾಡಿದಾಗ ಫಸ್ಟ್ ಕಾಲ್ ಈ ಥರ ಬಂದಾಗ ಹೇಗೆ ಅನ್ನಿಸ್ತು?
ಆ್ಯಕ್ಚುಲಿ ಫಸ್ಟ್ ಕಾಲ್ ತುಂಬ ಬಂದಿದೆ, ಬಟ್ ಆವಾಗ ಕಾಂಟ್ರಾಕ್ಟ್ ಇರೋದ್ರಿಂದ ಯಾವುದೂ ಮಾಡಿರಲಿಲ್ಲ. ಅದಾದಮೇಲೆ ಆಲ್ಮೋಸ್ಟ್ ಇವಾಗ ಕಾಂಟ್ರಾಕ್ಟ್ ಎಲ್ಲ ಕಂಪ್ಲೀಟ್ ಆಯಿತು ಅಂದಾಗ let's give a try ಅಂತ ಎಕ್ಸ್ಪೀರಿಯನ್ಸ್ಗೋಸ್ಕರ ಇದು ಒಪ್ಕೊಂಡೆ. ಬಟ್ ಸ್ಟೋರಿ ಮತ್ತು ಪ್ರತಿಯೊಂದು ಸಾಂಗ್ ಆಗಿರಲಿ ಎಲ್ಲ ಕೇಳಿದ ಮೇಲೆ ತುಂಬ ಇಷ್ಟ ಆಯಿತು. ಈವನ್ ನನ್ನ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಯಿತು.
ಸರ್, ನಿಮಗೆ ಈ ಚಿತ್ರದಲ್ಲೇ ಒಪ್ಕೊಳ್ಳೋಕ್ಕೆ ಆಫ್ಟರ್ ಭೀಮಾ, ಸೊ ಭೀಮಾ ಅಂತ ಆ ಥರ ಒಂದು ಹಿಟ್ಟು ಚಿತ್ರ ಕೊಟ್ಟ ಮೇಲೆ ಸೊ ನೆಕ್ಸ್ಟ್ ಮಾಡ್ಬೇಕಾದ್ರೆ ನಿಮಗೂ ಒಂದಿಷ್ಟು ಭಯ ಇರುತ್ತೆ, ಜನ ನನ್ನ ನೋಡ್ತಾರೆ ಅಂದರೆ ಯಾವ್ಯಾವ ಥರ ಈಗ ಅವ್ರ ಮೈಂಡಲ್ಲಿ ಒಂದು ಫಿಕ್ಸ್ ಇರುತ್ತೆ, ಇದೇ ಥರ ನಾವು ಅವ್ರನ್ನ ನೋಡಬೇಕು ಅಂತ. ಸೊ ಈ ಚಿತ್ರದಲ್ಲೇ ಆ ಥರ ಏನು ಅನ್ನಿಸ್ತು ಸರ್ ಸ್ಪೆಷಲಿ ಪಾತ್ರ?
ಅಲ್ಲ, ನೀವು ಹೇಳೋ ಥರ ಭಯ ತುಂಬ ಇತ್ತು. ಅದಕ್ಕೇ ದುನಿಯಾ ಸರ್ಗೆ ಹೇಳ್ಬಿಟ್ಟೆ, ಈ ಥರ ಇದೆ, ನಾನೇ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಮಾತಾಡಿ ಓಕೆ ಮಾಡಿದ ಸಿನಿಮಾ ಇದು. ಸೊ ಹಂಗಾಗಿ ಅಲ್ಲೇ ನಮ್ಮ ಟೆನ್ಷನ್ ಅಲ್ಲಿ ಕೊಟ್ಬಿಡ್ತೀವಿ, ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತೀವಿ.
ಸೊ ಅವರು ಕತೆ ಕೇಳಿದ್ದೀರಾ?
ಹಾಗಾಗಿ ಅವರು ಯಾಕಂದರೆ ಅವರು ನನಗೆ ಬಿಗಿನಿಂಗಲ್ಲೇ ವಾರ್ನಿಂಗ್ ಮಾಡ್ತಾರೆ. ವಾರ್ನಿಂಗ್ ಅಂದರೆ ನಮ್ಮೊಂದು ಮಾತು ಬೇರೆ ಥರ ಬರುತ್ತೆ. ಸೊ ಆ ಮಾತು ಮತ್ತು ನಮ್ಮ ನಡವಳಿಕೆ ಚಟುವಟಿಕೆ ಎಲ್ಲನೂ ದೂರ ಮಾಡಿ ಇವಾಗ ಸೋಷಿಯಲ್ ಇವಾಗ ಸೊಸೈಟಿಗೆ ನಾವು ಒಂದು ಎಲ್ಲೋ ಒಂದು ಕಡೆ ನಾವು ಒಂದು ವಿಭಿನ್ನವಾಗಿ ಕಾಣಿಸ್ಕೋತಾ ಇದ್ವಿ. ಸೊ ಹಂಗಾಗಿ ನಾವು ಸ್ವಲ್ಪ ಪೊಲೈಟಾಗಿ ನೀಟಾಗಿ ಕಾಣಿಸ್ಕೋಬೇಕಂತ ಮೊದಲಿಂದ ಹೇಳ್ತಾ ಇರೋರು. ಸೊ ಹಂಗಾಗಿ ಭಯದಿಂದನೂ ಇದ್ದೀನಿ. ಆ ಭಯ ಎಲ್ಲ ಫುಲ್ ಅವರೇ ಹೋಗ್ಸಿದ್ದಾರೆ. ಸೊ ಹಂಗಾಗಿ ಆಲ್ಮೋಸ್ಟ್ ನನ್ನ ಸಿನಿಮಾ ಇವಾಗ ಏನು ಮಾಡಿದ್ದೀನಿ ಎಲ್ಲ ಸಿನಿಮಾನೂ ಸಾರೇ ಮಾತಾಡಿ ಓಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಈ ಚಿತ್ರದಲ್ಲೇ ಕತೆನೇ ಹೀರೋನಾ ಅಥವಾ ನಿಮ್ಮ ಈ ನೀವು ಚಿತ್ರದಲ್ಲೇ ಆ್ಯಡ್ ಮಾಡಿದ ಮೇಲೆ ಒಂದು ಸ್ವಲ್ಪ ಪ್ಲಸ್ ಅಂತ ಅನ್ನಿಸ್ತಾ ಇದೆ ಮುಂಚೆ ಬಂದಿದ್ದು?
ಮೇಯ್ನ್ ಕಥೆನೇ ಹೀರೋ ಇದರಲ್ಲಿ, ಆದಮೇಲೆ ನಾವು ಹೀರೋ.
ಇಲ್ಲ, ಕೆಲವೊಂದು ಮೂವಿಗಳಲ್ಲೇ ಆ ಥರ ಹೊಸಬ್ರು ಹಿಂಗೆ ಹಾಡೋಣ ಆದಾಗ ಒಂದು ಸ್ವಲ್ಪ ಬೇರೆ ಥರ ವಿಶೇಷತೆ ಅನಿಸುತ್ತೆ.
ಇಲ್ಲ ಸರ್, ಫಸ್ಟ್ ಸಿನಿಮಾಕ್ಕೆ ನಾವು ಆ ಥರಕ್ಕೆಲ್ಲ ಸರ್ ಕೊಟ್ಟಿಲ್ಲ ಇಲ್ಲ. ಫಸ್ಟ್ ಸಿನಿಮಾಕ್ಕೆ ನಾವು ಅಷ್ಟೊಂದೆಲ್ಲ ವೇದಾಂತ ಹೇಳ್ಬೋದು ಇಲ್ಲ, ನಾವು ಅಂತಿದ್ದಂಗೆ ಒಂದು 50 ಲಾರಿ ಬಸ್ಟ್ ಆಗೋದು ಎಲ್ಲೂ ಇಲ್ಲ. ನಾವು ಸಿನಿಮಾಕ್ಕೆ ಏನು ಬೇಕು, ಕತೆಗೆ ಏನು ಬೇಕು ಆ ಥರ ಮಾಡಿಸಿದ್ದಾರೆ. ಒಂದು ಒಳ್ಳೊಳ್ಳೆ ಫೈಟ್ಸ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿರೋ ಫೈಟ್ಸ್ ಇಟ್ಟಿದ್ದಾರೆ, ಒಳ್ಳೆ ಸಾಂಗ್ಸು, ಒಳ್ಳೆ ಕತೆ, ಅಷ್ಟೇ, ಬೇರೆ ಏನಿಲ್ಲ.
ಓಕೆ ಮ್ಯಾಮ್, ಈ ಚಿತ್ರದಲ್ಲೇ ನೀವು ತುಂಬ ಫುಲ್ ಫ್ಲೆಡ್ಜ್ ಹಳ್ಳಿ ಹುಡುಗಿಯಾಗಿ ಕಾಣಿಸ್ಕೊಂಡಿದ್ದೀರಾ. ಸೊ ಯಾವ ಥರ ಇರುತ್ತೆ ಮ್ಯಾಮ್ ನಿಮ್ಮ ಪಾತ್ರ, ಹೇಗೆ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದೇ ಹಳ್ಳಿ ಹುಡುಗಿ ಹೀರೋ ಜೊತೆ ಜರ್ನಿ ಮಾಡ್ತಾ ಇರ್ತೀನಿ. ಅಂದರೆ ಇಲ್ಲಿ ಬರೀ ಹೀರೋಗೆ ಮಾತ್ರ ಮಹತ್ವ ಕೊಟ್ಟಿದ್ದಾರೆ, ಹೀರೋಯಿನಿಗೆ ಇಲ್ಲ ಅಂತೆಲ್ಲ ಏನೂ ಇಲ್ಲ. ಆ ಪಾತ್ರಕ್ಕೆ ಎಷ್ಟು ವೆಯ್ಟೇಜ್ ಕೊಡಬೇಕೋ ಅಷ್ಟು ಕೊಟ್ಟಿದ್ದಾರೆ. ಆ್ಯಂಡ್ ಅದೇ ಹಳ್ಳಿ ಹುಡುಗಿ ಆ್ಯಂಡ್ ಡಿ ಗ್ಲ್ಯಾಮರ್ ಲುಕ್ಕಲ್ಲಿ ಕಾಣಿಸ್ಕೊಳ್ತೀನಿ ಆ್ಯಂಡ್ ಹಳ್ಳಿ ಭಾಷೆ ಮಾತಾಡ್ತೀನಿ. ಚೆನ್ನಾಗಿತ್ತು ಪಾತ್ರ, ಎಂಜಾಯ್ ಮಾಡಿಕೊಂಡು ವರ್ಕ್ ಮಾಡಿದ್ದೀನಿ.
ಬಾಡಿ ಚೇಂಜ್ ಓವರ್ ಏನಾದರೂ ತೊಗೊಂಡಿದ್ದೀರಾ? ಕೆಲವೊಂದು ಕಡೆ ದಪ್ಪ ಕಾಣ್ತೀರಾ
ಅದು ಹೇಳೋಕ್ಕಾಗಲ್ಲ, ಸೀರೆ ಹಾಕಿದಾಗ ಸ್ವಲ್ಪ ದೊಡ್ಡವ್ರ ಥರ ಕಾಣ್ತೀನಿ, ಇಲ್ಲಾಂದರೆ ನಾರ್ಮಲ್ ಆಗಿ ಕಾಣ್ತೀನಿ. ಹೌದು, ಅದರಲ್ಲೇ
ಆ್ಯಕ್ಚುಲಿ ಕನ್ಫ್ಯೂಸ್ ಆಗಿದೆ
ಏನೋ ಮಾಡ್ತೀನಿ.
ಪಾಪ. ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ ಒಂದೂವರೆ ವರ್ಷದಿಂದ.
ಅವ್ರು ಕೂತಿರೋದು, ನಾವೇನು ಅದಕ್ಕೋಸ್ಕರ ಎಲ್ಲ ರೆಡಿ ಆಗಿಲ್ಲ. ಬಟ್ ಕ್ಯಾರೆಕ್ಟರಿಗೆ ಏನು ಬೇಕೋ ಅದ್ರ ಪ್ರಿಪೇರ್ ಆಗಿದ್ದೀವಿ ಅಷ್ಟೇ. ಬಾಡಿ ಟ್ರಾನ್ಸ್ಫಾರ್ಮು, ಈ ಡಯಟ್ ಅದೆಲ್ಲ ನಮ್ಗೆ ಆಗಲ್ಲ ಸರ್, ನಾವಿರೋದೇ ಹೀಗೆ.
ಸರ್? ನೀವು ಯಾವ ಥರ ಚೇಂಜ್ ಮಾಡ್ಕೊಂಡಿದ್ದೀರಾ ಸರ್?
ತುಂಬ ಚೇಂಜ್ ಓವರ್ ಮಾಡ್ಕೊಂಡಿದ್ದೀವಿ ಸರ್. ಈ ಸಿನಿಮಾಕ್ಕೆ ಮಾಡಬಾರದು ಏನು ಯಾವುದೂ ಬಿಟ್ಟಿಲ್ಲ, ಎಲ್ಲನೂ ಮಾಡಿದ್ದೀವಿ. ವರ್ಕೌಟ್ ಮಾಡಿದೆ. ಮುಂಚೆ ಎಲ್ಲ ಇರೋದು ಬಾಡಿ ನೋಡಿದಾಗ ಹಿಂಗೆಲ್ಲ ಇರುತ್ತೆ, ಸುಳ್ಳ ನಿಜ ಇದೆಲ್ಲ ಏನೋ ಬೇರೆ ಥರ ಅಂದ್ಕೊಂಡಿದ್ದೆ. ಬಟ್ ವರ್ಕೌಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸರ್, ಇದು ಬರೀ ವರ್ಕೌಟ್ ಸಾಲಲ್ಲ, ಡಯಟ್ ಮುಖ್ಯ. ಅದ್ರ ಜೊತೆ ಚೆನ್ನಾಗಿ ತಿನ್ನಬೇಕು. 4 ಹೊತ್ತು ನಾಯಿ ತಿನ್ನಂಗೆ ತಿಂತಾ ಇರಬೇಕು.
ಹೌದು,
ಚೆನ್ನಾಗಿ ತಿನ್ನಬೇಕು ಅಂದರೆ ಪ್ರೋಟೀನ್ ತಿನ್ನಬೇಕು.
ಪ್ರೋಟೀನ್ ಮೊಟ್ಟೆ ತಿನ್ನಬೇಕು ಡೈಲಿ. ಚೆನ್ನಾಗಿ ಮುಂಚೆ ಎಲ್ಲ ಒಂದು ಮೊಟ್ಟೆ ತಿಂತಿದ್ದೆ, ಜಿಮ್ ಸ್ಟಾರ್ಟ್ ಮಾಡಿ ಡೈಲಿ 10-15 ಮೊಟ್ಟೆ ತಿನ್ನೋದು.
ಸೈಲೆನ್ಸ್.
ಮೂರೊತ್ತು ಒಂದು ಡಯಟ್ ಪ್ಲ್ಯಾನ್ ಇರುತ್ತೆ.
ಡಯಟ್ ನಾ ಮೂರಲ್ಲ 5 ಟೈಮ್ ತಿನ್ನಬೇಕು. ಒಂದು ಸತಿ ತರಕಾರಿ, ಒಂದು ಸತಿ ಹಣ್ಣು, ಒಂದು ಸತಿ ಎಗ್ ವೈಟು, ಒಂದು ಸತಿ ಚಿಕನ್ನು, ಒಂದು ಸತಿ ಓಟ್ಸು. ಅಯ್ಯಯ್ಯಪ್ಪ, ಏನು ಸರ್ ಅಷ್ಟೆಲ್ಲ ತಿಂದು ತೀರಾ ನಮ್ಮ ಹಸುಗಳಿಗೆ ಬೂಸ ಹಾಕ್ದಂಗೆ ಆಗುತ್ತೆ ಸರ್. ಅವಾಗ 15 ಲೀಟ್ರ್ ಹಾಲು ಕೊಡ್ತಾರೆ ಪರಿಸ್ಥಿತಿ ತುಂಬ ಕಷ್ಟ ಸರ್.
ಅದೇ ಪ್ರೋಟೀನ್ ಇಂಟೇಕ್ ಇಷ್ಟು ತೊಗೋಬೇಕಂತ ಇರುತ್ತಲ್ಲ ಸರ್, ವರ್ಕೌಟ್ ಮಾಡಿದ್ರೆ ಸ್ವಲ್ಪ ಎಕ್ಸ್ಟ್ರಾ ತೊಗೋಬೇಕು.
ಅಷ್ಟಿರುತ್ತೆ, ವೆಯ್ಟ್ ಮೇಲೆ ಇರ್ತದೆ, ಎಷ್ಟು ಕೆಜಿ
ಅದನ್ನು ಒಂದೇ ಟೈಮ್ ತೊಗೊಳಕ್ಕಾಗ್ತಿರ. ಈಗ 5 meal, 6 meal, up to 8 meal ಗಂಟ ಹೋಗ್ತವೆ ಕಾಂಟೆಸ್ಟ್ ಇದು ಪ್ರಿಪೇರ್ ಇದಂಗೆ.
ಬಟ್ ತಿಂದ
ಸೊ ಇವ್ರಿಗೆ ಫಿಟ್ನೆಸ್ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಯಾಲರೀಸ್ ಎಲ್ಲ ಕೌಂಟ್ ಮಾಡಿ, ಬಾಡಿ ವೆಯ್ಟ್ ಕೌಂಟ್ ಮಾಡಿ, ಅದರಲ್ಲಿ ಏನು ಬೇಕೋ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಟೈಮ್ ಟೈಮ್ ಎವ್ರಿ 2 ಅವರ್ಸ್ ಕೊಡ್ತಾರೆ. 5 ಮೀಲ್ ಅಂದರೆ ಎವ್ರಿ 2 ಅವರ್ ಕೊಡ್ತಾರೆ.
ಸರ್, ನಾನು ಈ ಜನ್ರೇಷನಲ್ಲೇ ಕೆಲವರೆಲ್ಲ ಕೇಳ್ಪಟ್ಟೆ, ಈಗ ಜಿಮ್ಗೆ ಸೇರ್ಕೋತಾರೆ, ಸೇರ್ಕೊಂಡ ತಕ್ಷಣ ಡಯಟ್ ಪ್ಲ್ಯಾನ್ ಕೊಟ್ಟ ತಕ್ಷಣ ಅದನ್ನೆಲ್ಲ ಫಾಲೋ ಮಾಡ್ತಾ ಹೋಗ್ತಾರೆ. ಕೆಲವ್ರಿಗೆ ಆ ಬಾಡಿ ಒಗ್ಗಲ್ಲ, ಅಂದರೆ ಸುಮ್ಮನೆ ಅವ್ರು ಆ ಹೆಲ್ತ್ ಪ್ಯಾಟರ್ನ್ ಇರುತ್ತಲ್ಲ, ಅಂದರೆ ಡಯಟ್ ಅದು ಅವ್ರು ನೋಡೇ ಇರಲ್ಲ.
ಹ್ಞೂ
ಸಡನ್ನಾಗಿ ಆ ಬಾಡಿಗೆ ಒಗ್ಸ್ಬೇಕು ಅಂದರೆ ಕೆಲವರಿಗೆ ಅದು ಅಡ್ಜಸ್ಟ್ ಆಗಲ್ಲ. ಸೊ ಹೇಗೆ ಅದು ನಿಧಾನವಾಗಿ ಎಲ್ಲ ರುಟೀನ್ ಪ್ಲ್ಯಾನ್ ಮಾಡ್ತಾರೆ?
ಮಗು ಹುಟ್ಟಿದ ತಕ್ಷಣ ನಡೆಯೋದು ಬಿಡಿ, ಅದು ಕ್ರಾಲ್ ಮಾಡೋಕ್ಕೂ ಗೊತ್ತಿರಲ್ಲ. ಸೊ ಅದೇ ಥರ ನೀವು ಏನು ಇವಾಗ ಎಲ್ಲರಿಗೇನಂದರೆ ಅದು ಯೂಟ್ಯೂಬಲ್ಲಿ ಹೊಡೆದ್ಬಿಡ್ತಾರೆ, ಮತ್ತು Instagram ಹೊಡೆದ್ಬಿಡ್ತಾರೆ.
ಹೌದು.
ಅವನು ಯಾವನೋ ಬಾಡಿ ಬಿಲ್ಡ್ರು ಅಲ್ಲೆಲ್ಲ ಎತ್ಕೊಂಡು ಅವನು ಅಲ್ಲೇನೋ ಹೇಳ್ತಾನೆ, ಅದನ್ನು ಮೈಂಡಲ್ಲಿ ಇಟ್ಕೊಳೋದು.
ಅವ್ರು 2 ವರ್ಷ 3 ವರ್ಷ ಆದ್ಮೇಲೆ ಮಾಡ್ಬೇಕಾದ್ ಈಗಲೇ ಹೇಳ್ಬಿಡ್ತಾರೆ.
ಅವನು ಆ್ಯಕ್ಚುಲಿ 15 ವರ್ಷ ಮಾಡಿರ್ತಾನೆ ಸರ್. ಒಂದು ಒಲಿಂಪಿಯಾ ಬಾಡಿ ಪ್ರೆಪ್ ರೆಡಿ ಆಗಬೇಕಂದ್ರೆ ಮಿನಿಮಮ್ 10 ಇಂದ 15 ಇಯರ್ಸ್ ಬೇಕು.
ಅದನ್ನು ಅವ್ರು ತೊಗೊಳಲ್ಲ ಮೈಂಡಲ್ಲಿ. ಅವ್ನು ಯಾವ್ದು ಯಾವ್ದು ತಿಂತಾ ಇರ್ತಾನೆ ಅಲ್ಲಿ. ಇವಾಗ ಈ ಫಾರಿನರ್ಸ್ ಎಲ್ಲ ಬಂದ್ಬಿಟ್ಟು ಯಾವ ನ್ಯೂಟ್ರಿಷನ್ ಯಾವುದ್ರಲ್ಲಿದೆ ಅಂತ ಹೇಳ್ಬಿಟ್ಟು ಸೈಂಟಿಫಿಕಲಿ ಕಂಡುಹಿಡ್ದಾರೋ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಅಲ್ಲಿ ಬಂದ್ಬಿಟ್ಟು ಅಗ್ರಿಕಲ್ಚರ್ ಎಲ್ಲ ಕಮ್ಮಿ. ನಮ್ಮದ್ರಲ್ಲಿ ಎಲ್ಲದರಲ್ಲೂ ಬಂದ್ಬಿಟ್ಟು ಮೆಡಿಸಿನ್ ಇದೆ, ಎಲ್ಲದರಲ್ಲೂ ನ್ಯೂಟ್ರಿಷನ್ ಇದೆ. ಆಗ ಅವ್ರು ಅಷ್ಟು ಅನಲೈಸ್ ಮಾಡಿ ಹೇಳೋದನ್ನ ನಮ್ಮ ರೈತ ಒಬ್ಬ ಹೇಳ್ಬಿಡ್ತಾನೆ. ಅನಲೈಸ್ ಮಾಡ್ದಾನೆ, ಅವ್ನಿಗೆ ಗೊತ್ತು ಯಾವ ಕಾಲಕ್ಕೆ ಏನು ತಿನ್ನಬೇಕು, ಸಮ್ಮರ್ಗೆ ಏನು ತಿನ್ನಬೇಕು, ವಿಂಟರ್ಗೆ ಏನು ತಿನ್ನಬೇಕು, ಅದೆಲ್ಲ ಗೊತ್ತು ಅವ್ರಿಗೆ. ಅವರಲ್ಲಿ ಸಿಗದೇ ಇರೋ ಕಾರಣಕ್ಕೆ ಅವರೆಲ್ಲ ಅನಲೈಸ್ ಮಾಡಿ ಇಟ್ಕೊಂಡು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಅದು ಅವರು ಒಂದು ಕ್ಯಾಲ್ಕುಲೇಷನ್ ಮಾಡಿ ಇಟ್ಕೊಂಡು ಮಾಡ್ಕೊಂಡಿರ್ತಾರೆ. ಇವರು ಅದನ್ನು ಫಾಲೋ ಮಾಡ್ಕೋಗ್ತಾರೆ. ಇಂಡಿಯನ್ ಫುಡ್ಡಲ್ಲಿ ಏನಿದೆ, ಇಂಡಿಯನ್ ಫುಡ್ಡಲ್ಲಿ ಏನು ರಿಚ್ ಫುಡ್ ಸಿಗುತ್ತೆ, ಅದನ್ನು ಫಾಲೋ ಅಪ್ ಮಾಡ್ಬೋದು. ಒಂದು ಎರಡು ಒಂಚೂರು ಚೇಂಜಸ್ ಮಾಡ್ಬೋದು ಅಷ್ಟೇ. ಇವರು ವೀಡಿಯೋ ನೋಡಿದ್ದೇನೆ ಬೇಕು ಅಂತ ಬರ್ತಾರೆ, ವೀಡಿಯೋ ನೋಡಿದ್ದೇನೆ ಮಾಡಬೇಕು ಅಂತ ಬರ್ತಾರೆ. 3 ಮಂತ್ಸೇ ರೆಡಿ ಆಗೋದು, 3 ಮಂತ್ಸ್ ಸಿಕ್ಸ್ ಪ್ಯಾಕ್ ಬೇಕು, ಅದೆಲ್ಲ ಬಿಟ್ಬಿಡ್ಬೇಕು. ಅದೆಲ್ಲ ಪ್ರೊಫೆಷ್ನಲ್ಸು ಮಾಡ್ಕೊಳ್ಳಿ, ಅದು ಅವ್ರದ್ದು ವೃತ್ತಿ, ಅವ್ರ ಕೆಲಸ, ಅದು ಅವ್ರು ಮಾಡ್ಕೋಬೋದು. ಜನ್ರಲಾಗಿ ಹೋಗೋರು ಜನ್ರಲಾಗಿ ಏನು ಬೇಕೋ ಜನರಲ್ ಫಿಟ್ನೆಸ್ಗೆ ಜನ್ರಲಾಗಿ ಮಾಡಿ ಸಾಕು ಅಷ್ಟೇ. ನಿಮ್ಮ ಡಯಟ್ ಮಾಡೋಕ್ಕೆ ಇಷ್ಟ ಇಲ್ವಾ, ಸಿಂಪಲ್ಲು. ಯಾವುದು ಕೆಟ್ಟದ್ದು, ಇದು ತಿಂದರೆ ನನಗೆ ಏನಾದರೂ ಆಯಿಲಿ ಫುಡ್ ಅಂದಿಲ್ಲ, ಇದು ತಿಂದರೆ ನನಗೆ ಇವಾಗ ಯಾರೋ ಒಬ್ರು ಹೇಳ್ತಾರೆ ನನಗೆ ಕರ್ಡ್ ರೈಸ್ ಆಗಲ್ಲ ಸರ್, ನನಗೆ ಬಿರಿಯಾನಿ ಆಗಲ್ಲ ಸರ್ ಅಂತ ಹೇಳ್ತಾರೆ.
ಆಯಿಲಿ ಫುಡ್ಸು ಸ್ವಲ್ಪ.
ಏನಕ್ಕೆ ಅಂದ್ರೆ ಮಸಾಲೆ ಜಾಸ್ತಿ ಇರುತ್ತೆ, ಕರ್ಡು ಇದಾಗುತ್ತೆ. ಸೊ ಆ ಥರ ಬಾಡಿ ಏನು ಬೇಡ ಅನ್ಸುತ್ತೆ, ಬಾಡಿ ಕೆಟ್ಟದಂದ್ರೆ ಅದೇ ಬೇಡ ಅಂತ ಹೇಳುತ್ತೆ. ವಾಮಿಟ್ ಬರೋ ಸುಮ್ಮನೆ ವಾಮಿಟ್ ಬರೋಲ್ಲ, ಸೆಟ್ಟಾಗಿಲ್ಲ ಅಂದ್ರೆ ಮಾತ್ರ ವಾಮಿಟ್ ಬರುತ್ತೆ. ಸೊ ಹಂಗಾಗಿ ಯಾವುದು ರೈಟು ಯಾವುದು ರಾಂಗ್ ಅಂತ ನಮ್ಮ ಕಣ್ಮುಂದೆ ನೋಡಿ ತಿನ್ನಬೇಕು, ಕ್ಯಾಲ್ಕುಲೇಟ್ ಮಾಡಿ ತಿನ್ನಬೇಕು, ಸಿಂಪಲ್ ಅಷ್ಟೇ. ಸೊ ಅದನ್ನು ಮಾತ್ರ ಫಾಲೋ ಮಾಡಲಿ ಸಾಕು. ಅದು ಯಾರೋ ಒಬ್ಬ ಹೇಳ್ತಾನೆ ಅಲ್ಲಿ ಯಾವುದೋ ಇನ್ಫ್ಲೂಯೆನ್ಸ್ ಮಾಡ್ತಾನಂತ ಅದನ್ನೇ ತೊಗೊಂಬಂದು ಇದು ಮಾಡೋದು. ಮತ್ತು ಇವಾಗೆಲ್ಲ ಏನಾಗ್ಬಿಟ್ಟಿದೆ ಒಂದು ಬ್ಯೂಟಿ ಅಂದರೆ ಮೊಬೈಲ್ ನಿಮಗೆ ಆನ್ ಮಾಡಿ ಇಟ್ಬಿಡೋದು. ಫಾರಿನಿಂದ ಒಬ್ಬ ವೀಡಿಯೋ ಕಾಲ್ ಇರ್ತಾನೆ, ಅವ್ನು ಇಷ್ಟು ವೆಯ್ಟ್ ಮಾಡೋ ಅಂತ ಹೇಳ್ತಾನೆ.
ಹಾಂ.
ಅವ್ನಿಗೆ ಗೊತ್ತಾಗಲ್ಲ ಅವ್ನು ಏನು ನ್ಯೂಟ್ರಿಷನ್ ತೊಗೋತಾ ಇದ್ದಾನೆ, ಯಾವ ಥರ ಫುಡ್ ಸಪ್ಲಿಮೆಂಟ್ಸ್ ತೊಗೋತಾ ಇರ್ತಾನೆ, ಇದು ರಿಲೇಟೆಡು. ಅಲ್ಲೆಲ್ಲ ಡಾಕ್ಟರ್ಸ್ ಇದ್ದಾರೆ. ಇಲ್ಲಿನ ಇಂಡಿಯಾದಲ್ಲಿ ಸ್ಟಿರಾಯ್ಡ್ ಡಾಕ್ಟರ್ಸ್ ಎಲ್ಲ ಯಾರೂ ಇಲ್ಲ. ಮತ್ತು ಅಗೇನ್ ಇವಾಗ ನ್ಯೂಟ್ರಿಷನ್ಸು ಡಾಕ್ಟರ್ಸ್ ಇಲ್ಲ, ನ್ಯೂಟ್ರಿಷನ್ ಇವಾಗ ಫ್ಯಾಕ್ಟ್ರಿ ನ್ಯೂಟ್ರಿಷನ್ಸ್ ಇದ್ದಾರೆ, ತುಂಬ ಜನ ಇದ್ದಾರೆ. ಸೊ ಅದನ್ನು ಗೈಡೆನ್ಸೇ ತೊಗೊಳಲ್ಲ ಸರ್, ಅಲ್ಲಿ ಹೋಗೋದೇ ಇಲ್ಲ ಸರ್.
ಹ್ಮ್, ಹೌದು.
ನ್ಯೂಟ್ರಿಷನ್ ಸರ್ಟಿಫಿಕೇಷನ್ಸ್ ಎಲ್ಲ ಬಂದಿದೆ. ಸೊ ಹಂಗಾಗಿ ಟ್ರೈನರ್ಸ್ ಸರ್ಟಿಫಿಕೇಷನ್ ಮಾಡ್ಕೋಬೋದು, ಆ ಥರ ಎಲ್ಲ ಒಂದು ಇದು ಬಂದಿದೆ. ಸೊ ಹಂಗಾಗಿ ಅಲ್ಲಿ ಅವನು ಮಾಡೋದನ್ನು ಇಲ್ಲಿ ವೀಡಿಯೋ ಇಟ್ಬಿಟ್ಟು ಇಲ್ಲಿ ಸ್ಟ್ರಗಲ್ ಮಾಡೋದು. ಅವ್ನು ನೋಡಿದ್ರೆ ಇಷ್ಟು ರೆಪ್ ನೀವು ಹೊಡಿಬೋದು ಅಂತ ಹೇಳ್ತಾನೆ. ಅವ್ನು ಹೇಳಿದಾಗ ರ ನಡುಗ್ತಾರೆ, ಮಾಡ್ತಾರೆ. ಬೇಡ, ನಿಮ್ಗೆ ಎಷ್ಟು ಬೇಕು ಫಿಟ್ನೆಸ್ಗೆ, ಹೆಲ್ತಿಯಾಗಿರೋದಕ್ಕೆ ಏನು ಬೇಕು, 45 minutes per day workout. ವರ್ಕೌಟೇ ಬೇಡ ಸರ್, ಸಿಂಪಲ್ಲು 1 ಅವರ್ ವಾಕ್ ಮಾಡಿ.
ಹ್ಮ್ ಹ್ಮ್.
ಏನು ಅದರಲ್ಲಿ ಏನು ಕಡಿಮೆ ಇಲ್ಲ ಅಂತಿಲ್ಲ, ವಾಕ್ ಮಾಡಿದ್ರೆ ಸಾಕು, ಬೇರೆ ಏನೋ ಮಾಡೋದೇ ಬೇಡ. ಒಳ್ಳೆ ಫುಡ್ಡು ಯಾವ್ದು ಬೇಕೋ, ತರಕಾರಿ ಜಾಸ್ತಿ ತಿನ್ನಿ, ತರಕಾರಿ ಜಾಸ್ತಿ, ಯಾಕಂದರೆ ವಾಟರ್ ಸಾಲಬಲ್ ತುಂಬ ತಿಂದಷ್ಟು ನಿಮಗೆ ವಿಟಮಿನ್ ಮಿನರಲ್ಸ್ ಎಲ್ಲ ಅದರಲ್ಲೇ ಸಿಕ್ಬಿಡುತ್ತೆ.
ಹೌದು.
ಮತ್ತು ಪ್ರೋಟೀನ್ ಬೇಕು ಅನ್ನೋರು ಮೊಟ್ಟೆ, ಫಿಶ್ಶು, ಮೀನು, ಸೊ ಈ ಥರ. ನೀವು ಹೇಳ್ತೀರಿ ಟಕ್ ಅಂತ ಹೇಳ್ಬಿಟ್ರಿ ಆಯ್ಲಿ ಫುಡ್ ಅಂತ. ಆಯ್ಲಿ ಫುಡ್ ಲೈಟಾಗಿ ಆಯಿಲ್ ಇದ್ದರೆ ಸಾಕು, ಓವರ್ ಆಯಿಲ್ ಯೂಸ್ ಮಾಡೋಂಗಿಲ್ಲ. ಮತ್ತು ಆಯಿಲಿ ಬಂದುಬಿಟ್ಟು ಹೊರಗಡೆ ನಾವು ಕಂಪೇರ್ ಮಾಡೋದಕ್ಕೆ ಹೊರಗಡೆ ನಾವು ಮನೇಲಿ ಮಾಡೋದು ಏನೋ ಅಷ್ಟು ಹಾರ್ಮ್ಫುಲ್ ಆಗಲ್ಲ.
ಜಂಕ್ ಫುಡ್ಸ್ ಥರ.
ಹೊರಗಡೆ ಯಾವುದೋ ಒಂದು ಹಳೆ ಆಯಿಲ್ ಯೂಸ್ ಮಾಡ್ತಾರೆ ಕೆಲವು ಹೋಟ್ಲುಗಳಲ್ಲಿ ಆ ಥರ. ಸೊ ಅದನ್ನು ಅವಾಯ್ಡ್ ಮಾಡಿ ಜನರಲ್ ಫಿಟ್ನೆಸ್ ಇರೋರು ಈ ಬಾಡಿ ಬಿಲ್ಡಿಂಗ್ ಮಾಡೋರನ್ನ ನೋಡಿ ಮೋಟಿವೇಶನ್ ಆಗಿ ಅದನ್ನು ಮಾಡಲೇಬೇಕು ಅಂತ ದಯವಿಟ್ಟು ಜಿಮ್ಗೆ ಹೋಗಲೇಬೇಡಿ, ಸಿಂಪಲ್.
ಸರ್, ಮೇಕಿಂಗ್ ವಿಡಿಯೋದಲ್ಲಿ ನೋಡಿದಾಗ ನಿಮ್ಮದು ಅವ್ರದ್ದು ಫೈಟ್ ಸೀಕ್ವೆನ್ಸ್, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ಕ್ಯಾಚ್
ತುಳ್ದಾಕಿ ನಾಯಿ ತುಳ್ದಂಗೆ ತುಳ್ದಾರ ದಬ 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 ಅಂತ.
ಅದು ನೋಡಿ ಹಂಗೆ ಅನ್ನಿಸ್ತು ಲೈಕ್
ಪಾಪ ಅಂತ ಸುಮಾರು ಜನ ಕಾಲ್ ಮಾಡಿದ್ರು, ಆ ಸೀನ್ ನೋಡೋಕೆ ಹೇಳಲ್ಲ ಗುರು, ನೀನು ಒಳ್ಳೆ ಯಾವ್ದೋ ಒಳ್ಳೆ ಗರುಡಕ್ಕೆ ಒಳ್ಳೆ ಕೋಳಿ ಮರಿ ಸಿಗಕ್ಕೆ ನಾನು ಸಿಗಕ್ಕೆ ಯಪ್ಪ ನೋಡ್ರಿ ಹಿಂಗ ನೀನು ಕಾಲು ಸಂಧಿ ಯಾಕೆ ಕುಯ್ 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 ಅಂತ ಇದೀಯಾ. ತುಂಬ ಹೊಟ್ಟೆ ಉರ್ಕೊಂಡವ್ರು ಸುಮಾರು ಜನ. ಬಟ್ ಅವ್ರ ಪಾಪ ಆ ಥರ ಏನು ಟಚ್ ಆಗಂಗೆ ತುಳ್ದಿಲ್ಲ, ಭಾಳ ಸ್ಮೂತಾಗಿ ಎಲ್ಲೂ ಏಟ್ ಬೀಳ್ದಂಗೆ ತುಳ್ದಾರೆ. ನಾನೇ ಚಿಕ್ಕದಾಗಿ ಒಂಚೂರು ತಲೆ ಬಂದು ಅಷ್ಟೇ, ಕೈಲಿ
ಅದು ಆನ್ ಸ್ಕ್ರೀನಲ್ಲಿ ನಿಮಗೆ ಅದು ಪ್ಯೂರಾಗಿ ಕಾಣಿಸುತ್ತೆ.
ಸಕ್ಕ
ಹೆಂಗೆ
ಬೇರೆ ಲೆವೆಲ್ ಕಾಣಿಸುತ್ತೆ.
ಮ್ಯಾಮ್.
ಇಲ್ಲ, ಅದು ಆ್ಯಕ್ಚುಲಿ ರೈನ್ ಫೈಟ್ ಅದು. ನಾನಿದು ರೈನ್ ಫೈಟ್ ಇದ್ರಲ್ಲಿ ಮಾಡಿಲ್ಲ, ಅದು ನಾನು ನೋಡಿದ್ದೀನಿ. ಸೊ ಹೆಂಗಿರುತ್ತೆ ಅಂತ ಒಂದು ಇಮ್ಯಾಜಿನ್ ಇದ್ದಿಲ್ಲ ನನಗೆ. ಸೊ ಅದೊಂದು ಲಕ್ಕಿ ಅನ್ಕೊತೀನಿ ನಾನು. ರೈನ್ ಫೈಟು ಅಲ್ಲಿ ಇಲ್ಲಿ ನೋಡಿದ್ದಕ್ಕೆ ಬೇರೆ ಕಡೆ ಎಲ್ಲ ಹೋದರೆ ನನಗೆ ಯೂಸ್ ಆಗುತ್ತೆ ಅದು. ಓ ಹಿಂಗಿರುತ್ತೆ, ಓಕೆ ಈ ಥರ ಇರುತ್ತೆ ಅಂತೇಳಿ. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿ ಮಾಡಿದ್ವಿ ಇಬ್ಬರು ಫೈಟು. ನಾವು ಎಂಜಾಯ್ ಮಾಡಿದ್ವೋ ಇಲ್ಲೋ, ಮೂರನೇದವ್ರೊಬ್ರು ಎಂಜಾಯ್ ಮಾಡಿದ್ರು ಕೂತ್ಕೊಂಡು, ಮೂಲೆಯಲ್ಲಿ ಕೂತ್ಕೊಂಡು.
ಅಲ್ಲಿ ಮಾನಿಟರ್ ಮುಂದೆ ಕೂತ್ಕೊಂಡು ಹಿಂಗೆ ನೋಡ್ತಾ ಇದ್ರಿ,
ಅದನ್ನ ಇವಾಗ ಹೇಳ್ತಾ ಇದ್ದಾರೆ, ಮನು ಒದೆ
ನಗ್ತಾ ನಗ್ತಾ ಇರ್ತಾರೆ,
ಓ
ತಿನ್ಬೇಕಾದ್ರೆ ನನಗೆ ಅಷ್ಟು ಖುಷಿ.
ಎಷ್ಟು ಖುಷಿ ಆಗ್ತಾ ಇತ್ತು. ಇನ್ನೂ ಹೊಡೀರಿ, ಇನ್ನೂ ಹೊಡೀರಿ.
ಅದನ್ನ ಹೇಳ್ತಾ ಇದಾರೆ. ಆ್ಯಕ್ಚುಲಿ ಇವ್ರನ್ನ ಹೊಡಿಬೇಕಾದ್ರೆ ಬ್ಯಾಕ್ಗ್ರೌಂಡ್ ಇವ್ರು ಅಳ್ತಾ ಇರ್ತಾರೆ, ಪಾಪ ಹುಡುಗಿ ಅಳ್ತಾ ಇದೆ, ಸ್ವಲ್ಪ ಇರಿ ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ ಮೇಡಮ್ ಪ್ಲೀಸ್ ಸಿಸ್ಟರ್ ಇರಿ.
ಸೀನಲ್ಲಿ ಆಯ್ತಾ ಮತ್ತೆ ಅದನ್ನೇ
ನಾನು ಪಾಪ ಅಳ್ತಾ ಇದ್ದಾರೆ. ಫೈಟ್ ಮಾಸ್ಟರ್ ಕರೆದು ಏನೋ ಹೇಳಲ್ಲ ಸಾರ್, ಬೇಡ ಈ ಶಾರ್ಟ್ ಬೇಡ, ಎತ್ತಾಕೋದು ಬೇಡ. ಆಮೇಲೆ ಗೊತ್ತಾಯಿತು, ನನ್ನ ಮಗನೇ ತಿಂತೀನಿ, ಓಡಿಸ್ತೀಯ ನನ್ನ, ಎಳ್ಕೊಂಡು ಓಡ್ತೀಯ ನನ್ನ, ತಿನ್ನು ತಿನ್ನು, ಕಾಲು ಮುರಿ ಕೈ ಮುರಿ ಅಂತ ಇದ್ದಾರೆ.
ಇವರೆಲ್ಲರೂ ಅಷ್ಟೇ ತುಂಬ ಎಂಜಾಯ್ ಮಾಡೋರೆ. ಇನ್ನೊಂದು ಬೆಂಕಿ ಫೈಟ್ ಇದೆ, ಅದರಲ್ಲೂ ಅಷ್ಟೇ. ನಾನು ನಾಯಿ ತಿನ್ನಂಗೆ ತಿಂತಾ ಇದ್ದೀನಿ ಫೈರಲ್ಲಿ, ಇವರು ಹರ್ಷ ಮಂಟ ಜೂಟು
ಹಾಂ ಹೌದು,
ಅಂದ್ರೆ ಏನು ಅಂದ್ರೆ ನನ್ನ ಕಾಲ ಹತ್ರ ನಾನು ಜಂಪ್ ಆಗಿ ಹೋಗ್ಬಿಡ್ತೀನಿ, ಪಾಸ್ ಆಗುತ್ತೆ, ನಾನು ಅದ್ರ ಮೇಲೆ ಜಂಪ್ ಆಗಿ ಹೋಗ್ತೀನಿ, ಅದು ಹೋಗಿ ಇವ್ರ ಮೇಲೆ ಬೀಳುತ್ತೆ.
ಮುಗೀತು.
ಆ್ಯಕ್ಚುಲಿ ಇವ್ರು ನೆಕ್ಕೊಂಡು ಹೇಳ್ತಾರೆ, ಅದು ತೆಗಿಯೋ ಸೀನೇ ಇಲ್ಲ. ಆ್ಯಕ್ಚುಲಿ ಒಂದು ಮಿಡ್ ನೈಟು 2 ಗಂಟೆ 3 ಗಂಟೆ ತೆಗೆಯುವಾಗ ಅದು ಆ ಸೀನ್ ತೆಗೆಯುವಾಗ ನಾನಲ್ಲಿ ಮಳೆನೂ ಬಂತು, ಮಳೆ ನಿಲ್ತು, ತುಂಬ ವೆದರಲ್ಲಿ ತುಂಬ ನಾವು ತೊಂದರೆ ಪಟ್ಕೊಂಡು ಅದನ್ನು ಸೀನ್ ತೆಗೆದಿದ್ದು.
3 ಗಂಟೆ ರಾತ್ರಿ ಭಯಂಕರ ಮಿರಾಕಲ್ಗಳು ಅವೆಲ್ಲ.
ತುಂಬ ಕಷ್ಟಪಟ್ಟರು, ಇಬ್ಬರು ಕಷ್ಟಪಟ್ಟರು. ಯಾಕಂದರೆ ಓಡೋದು ಸರ್ಫೇಸ್ ಇದ್ದರೆ ಓಕೆ, ಅದು ಅನ್ಈವನ್ ಸರ್ಫೇಸು ಮತ್ತು ಬಂಡೆ, ಸೊ ಹಿಂಗಿದೆ ಅದು.
ಬಂಡೆ ಬಂಡೆ ಬಂಡೆ.
ಫೈಟ್ ಮಾಸ್ಟರ್ ಹೇಳ್ತಾರೆ, ಅವ್ರು ಫೈಟ್ರ್ ಮಾಡ್ತಾರೆ ಓಕೆ, ಎಕ್ಸ್ಪೀರಿಯನ್ಸ್ ಇಲ್ಲದೆ ನಾವು ಹೆಂಗೆ ಮಾಡೋದು? ಸೊ ಎಕ್ಸ್ಪೀರಿಯನ್ಸ್ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಬೀಳೋದು ಗೀಳೋದೆಲ್ಲ ಅದು ರಿಯಲ್ ಆಗಿ ಏನು ನಾನು ನೋಡ್ತಾ ಇದ್ದೀನಲ್ಲ, ಇವ್ರು ಮಿಸ್ ಆಗಿ ಹೋಗ್ಬಿಡ್ತಾರೆ. ಈ ಹುಡುಗಿರು ಯಾವಾಗಲೂ ಮಿಸ್ಸೇ.
ಜಸ್ಟ್ ಆಗ್ತಾರೆ.
ಎಸ್ಕೇಪೇ ಅವ್ರು ಗೊತ್ತಿರೋದು, ಜಸ್ಟಲ್ಲಿ ಎಸ್ಕೇಪೇ ಅವರು ಹುಡುಗ ಸಿಗಾಕೊಂಡ್ಬಿಡ್ತಾರೆ. ಡಬ್ ಡಬ್ ಅಂತ ಬಿತ್ತು ಒಂದೆರಡು ಸಲ ಕಾಲಲ್ಲಿ, ನಾನು ಬಿತ್ತು ಏಟು ಅಂತ.
ಹೌದು.
ಆಮೇಲೆ ನಮ್ಮದೊಂದು ಫೈಟ್ ಸೀಕ್ವೆನ್ಸ್ ಎಲ್ಲ ಮೇಲಿಂದ ಫಾಲ್ ಆಗೋದ್ರಲ್ಲಿ ಒಂದು ಆ ಫಾಲಿಂಗ್ ಸೀನೆಲ್ಲ ಅವ್ರು ಈಸಿಯಾಗಿ ತೋರಿಸ್ಬಿಡ್ತಾರೆ, ಅವ್ರೇನು ಫೈಟ್ರು.
ಹ್ಞೂ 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 ಹ್ಞೂ.
ತಿರ್ಗಾ ಮನೋರ್ ಬೀಳೋವಾಗ ನನಗೂ ಎಲ್ಲೋ ಒಂಚೂರು ಭಯ ಇರೋದು. ಯಾಕಂದರೆ ಅವಾಗ ತಾನೇ ತಮಿಳ್ನಾಡು ಹೋಗಿ ಒಂದು ಶೂಟಿಂಗ್ ಮುಗಿಸ್ಕೊಂಡು ಬಂದೆ, ಅಲ್ಲಿ ನೋಡಿದೆ ಎಕ್ಸ್ಪೀರಿಯೆನ್ಸ್ ಫಾಲಿಂಗ್ದೆಲ್ಲ. ಸೊ ಹಾಗಾಗಿ ತುಂಬ ಶ್ರಮ ಪಟ್ಟಿದ್ದಾರೆ ಈ ಸಿನಿಮಾಗೋಸ್ಕರ. ಗೆಲ್ಲಬೇಕು, ಮನುಗವ್ರಿಗೆ ಒಂದು ಒಳ್ಳೆಯ ಹೆಸರಾಗಬೇಕು, ಆಗುತ್ತೆ, ಖಂಡಿತ ಆಗುತ್ತೆ. ಯಾಕಂದರೆ ಅಷ್ಟು ಎಫರ್ಟ್ ಹಾಕಿದ್ದಾರೆ.
ಹೌದು, ಎಫರ್ಟ್ ಹಾಕಿದ್ದಾರೆ. ಹೌದು.
ಹೌದು.
ಆಮೇಲೆ ಮೇಡಮ್, ನೀವು ಸೀರಿಯಲ್ಗಳೆಲ್ಲ ಒಂದು ಹಿಟ್ ಸೀರಿಯಲ್ ಮಾಡಿದ್ದಾರೆ ರಾಮಾಚಾರಿ ಅಂತ. ಸೊ ಸೀರಿಯಲ್ ಶೂಟಿಂಗ್ ನೋಡಿದಾಗ ಸೀರಿಯಲ್ ಎಕ್ಸ್ಪೀರಿಯನ್ಸ್ ಆದಮೇಲೆ ಸಿನಿಮಾ ಸಿಕ್ತು, ಎರಡು ಏನು ಡಿಫ್ರೆನ್ಸ್ ಅನ್ಸುತ್ತೆ ಮ್ಯಾಮ್ ನಿಮಗೆ ಎಕ್ಸ್ಪೀರಿಯನ್ಸ್?
ಅದೇ ತುಂಬ ಡಿಫ್ರೆನ್ಸ್ ಇದೆ.
ಹ್ಞೂ
ಯಾಕಂದರೆ ಟೆಕ್ನಿಕಲಿ ಆಗಿರ್ಬೋದು, ಆಮೇಲೆ ಇಲ್ಲಿ ಸಿನಿಮ್ಯಾಟಿಗ್ರಫಿ ಆಗಿರಲಿ, ಎವ್ರಿಥಿಂಗ್ ಡಿಫ್ರೆಂಟ್ ಇದೆ.
ಹ್ಞೂ ಹ್ಞೂ.
ಹಾಗೆ ನೋಡಿದ್ರೆ <clears throat> ಅದೇ ಎಲ್ಲ ಕಡೆ ಗೊತ್ತು, ನಮ್ಮ ಸೀರಿಯಲ್ ಅಂತ ಬಂದರೆ ಅದೊಂದು ಫ್ಯಾಕ್ಟ್ರಿ ನಮ್ಮದು. ಬೆಳಗಿಂದ ರಾತ್ರಿವರೆಗೂ ವರ್ಕ್ ಮಾಡ್ತೀವಿ. ಬಟ್ ಸಿನಿಮಾದಲ್ಲಿ ಆರಾಮಾಗಿ ವರ್ಕ್ ಆಗುತ್ತೆ. ಆಮೇಲೆ ಅಷ್ಟೊಂದು ಸ್ಟ್ರೆಸ್ ಇರಲ್ಲ ನಮ್ಗೆ ಸೀರಿಯಲಲ್ಲಿ.
ಎಕ್ಸ್ಪ್ಲೋರೇಷನ್ ಅದ್ರಗಿಂತ ಸ್ವಲ್ಪ ಇದು ಜಾಸ್ತಿ ಸಿಗುತ್ತಲ್ಲ.
ಹಾಂ, ಸೀರಿಯಲಲ್ಲಿ ಇರುವಷ್ಟು ನಮಗೆ ಪ್ರೆಷರ್ ಇಲ್ಲಿರಲ್ಲ.
ಹ್ಞೂ ಹ್ಞೂ. ಹೌದು.
ಅಂದರೆ ಆ ಪಾಯಿಂಟಲ್ಲಿ ಆ ಒಂದು ಸೀನ್ಗೆ ಏನು ಬೇಕೋ ಅಲ್ಲಿ ಕೊಡ್ತೀವಿ.
ಹ್ಞೂ
ಬಟ್ ಸೀರಿಯಲ್ ಅಂತ ಬಂದರೆ ಬೆಳಗಿಂದ ಸಂಜೆವರೆಗೂ ಅದೇ ಇದರಲ್ಲಿ ಇರಬೇಕು.
ಹ್ಞೂ ಹ್ಞೂ
ಸೊ ಚೆನ್ನಾಗಿತ್ತು ವರ್ಕ್. ಅಂದರೆ ಸಾಂಗ್ ಶೂಟಲ್ಲಿ ಸ್ವಲ್ಪ ನನಗೆ ಕಷ್ಟ ಆಯ್ತು. ಯಾಕಂದರೆ ಅದ್ರ ಎಕ್ಸ್ಪೀರಿಯನ್ಸ್ ಇದೆ. ಸಾಂಗ್ ಶೂಟ್ ನಾವು ಸೀರಿಯಲಲ್ಲೂ ತುಂಬ ಮಾಡಿದ್ದೀವಿ.
ಹ್ಞೂ
ಬಟ್ ಈ ಲೆವೆಲಿಗೆ ಆ ಬಿಸಿಲಲ್ಲಿ ಆ ಬೆಟ್ಟದ ಮೇಲೆ ಮಾಡೋಕೆ ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ಬೆಟ್ಟದ ಮೇಲೆ ಆಲ್ಮೋಸ್ಟ್ 3-4 ದಿನ ನಾವು ಸಾಂಗ್ ಶೂಟ್ ಮಾಡಿದ್ದಿದ್ದು. ಆವಾಗ ಕಾಲು ಕೈ ಎಲ್ಲ ತರ್ಚ್ಕೊಂಡ್ಬಿಟ್ಟಿತ್ತು ಆಲ್ರೆಡಿ. ಹಾಗೆಲ್ಲ ಇದ್ದಾಗ ಸ್ವಲ್ಪ ಕಷ್ಟ ಆಗಿದ್ದು ಸಾಂಗ್ ಶೂಟಲ್ಲಷ್ಟೇ.
ಹ್ಞೂ.
ಬಿಟ್ಟರೆ ನನಗೆ ಬೇರೆ ಏನು ಅಂಥ ಡಿಫ್ರೆನ್ಸ್ ಅಂತ ಅನಿಸಿಲ್ಲ.
ತುಂಬ ಟ್ರೆಂಡಿಂಗಲ್ಲಿತ್ತು ನಿಮ್ಮ ಸಾಂಗು, ತುಂಬ ಜನ ರೀಲ್ಸ್ ಮಾಡಿದ್ರು ಅದಕ್ಕೆ ತುಂಬ ಜನ.
ಹೌದು, ಅಂದರೆ ಚೆನ್ನಾಗಿತ್ತು ಆ ಸಾಂಗ್ ಶೂಟ್ ಮಾಡೋ ಎಕ್ಸ್ಪೀರಿಯನ್ಸ್ ಕೂಡ. ನಂದು ಮನೋದು ಇನ್ನೊಂದು ಸಾಂಗ್ ಇದೆ, ಅದಿನ್ನೂ ಬಿಡಲಿಲ್ಲ ಆ್ಯಕ್ಚುಲಿ.
ಹ್ಞೂ
ಅದರಲ್ಲಿ ಇವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತೀನಿ, ಇವರು ಸ್ಲಿಪ್ಪಾಗಿ ಬಿದ್ದುಬಿಡ್ತಾರೆ. ಇಬ್ರಿಗೂ ಶಕ್ತಿ ಇರಲ್ಲ, ಇವ್ರು ಸ್ಲಿಪ್ಪಾಗಿ ಬಿದ್ದುಬಿಡ್ತಾರೆ.
ಹ್ಞೂ ಹ್ಞೂ.
ಅದು ಹೇಗೆ ಅಂದರೆ ಆ ಇದರಲ್ಲೇ ಆ್ಯಕ್ಷನ್ನೇ ಹಾಗಿದ್ದಿದ್ದು. ಆ ಬೆಟ್ಟ ಲಿಟ್ರಲಿ ಸ್ಲೋಪ್ ಹಿಂಗಿದೆ, ನಾವು ಅಲ್ಲಿಂದ ಹಿಂಗೆ ಹತ್ಕೊಂಡು ಹೋಗ್ತಾ ಇದ್ದೀವಿ, ಇವರು ಅಲ್ಲಿಂದ ಬೀಳಬೇಕು.
ಓಕೆ. ಹ್ಞೂ ಹ್ಞೂ.
ಲಿಟ್ರಲಿ ಹೇಗಿದೆ ಅಂದರೆ ಫುಲ್ ಅನ್ಈವನ್.
ಓಕೆ.
ಅಂದರೆ ಒಂದು ಕಡೆ ಫುಲ್ ಗುಂಡಿ ಇದೆ, ಇನ್ನೊಂದು ಕಡೆ ಫುಲ್ ಅಪ್ ಥರ ಇದೆ.
ಆಗ್ತಾ ಇದೆ.
ಅಲ್ಲೂ ಇವ್ರು ಉಳ್ಕೊಂಡು ಕೆಳಗೆ ಹೋಗಿ ಇದಕ್ಕೆ ಫಾಲ್ಸ್ ನೀರಿಗೆ ಬೀಳಬೇಕು.
ಹ್ಞೂ ಹ್ಞೂ.
ಸೊ ಅದೆಲ್ಲ ಇದು ಇರುತ್ತೆ. ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನನಗಂತೂ ಆಲ್ರೆಡಿ ಕೈ ಕಾಲೆಲ್ಲ ಹೌದು, ಅದೆಲ್ಲ ರಿಸ್ಕಿ ಆ್ಯಕ್ಚುಲಿ.
ರಿಸ್ಕ್ ತಗೊಂಡಿದ್ದಾರೆ.
ಅಂದರೆ ಹೋಗಿ ಇವ್ರಿಗೂ ಗೊತ್ತಿರಲ್ಲ, ಅಂದರೆ ರೋಲ್ ಹಾಕೊಂಡು ಹೋಗುವಾಗ ಎಲ್ಲಿ ಬೇಕಾದರೂ ತಲೆಗೆ ತಾಗ್ಬೋದು. ಅಲ್ಲಿ ನಮ್ಗೆ ಸೇಫ್ಟಿನೂ ಏನೂ ಇರಲಿಲ್ಲ. ಅಂದರೆ ನಮ್ಮ ಸುತ್ತಮುತ್ತ ಇದ್ದರು ಟೆಕ್ನಿಷಿಯನ್ಸು ಎಲ್ಲ, ಬಟ್ ನಮ್ಮ ಸೇಫ್ಟಿ ನಮ್ಮ ಕೈಲಿರುತ್ತೆ. ಬಟ್ 2-3 ಸಲ ತಾಗ್ತು ಅವ್ರಿಗೆ.
ಓಕೆ.
ಅಂದರೆ ಕರೆಕ್ಟಾಗಿ ಹೋಗ್ಬಿಟ್ಟು ಒಂದು ಬಂಡೆಕಲ್ಲಿಂದ ಸಡನ್ನಾಗಿ ಕೆಳಗೆ ದಬ್ಬಂತ ಬಿದ್ದುಬಿಟ್ರು, ಹಂಗೂ ಆಯಿತು. ಬಟ್ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಸಾಂಗ್ ಅಂತೂ ತುಂಬ ಖುಷಿಯಾಗಿತ್ತು. ಯಾಕಂದರೆ ನನ್ನ ಸಾಂಗ್ ಶೂಟ್ ಫಸ್ಟ್, ನನ್ನ ಸಿನಿಮಾದ ಫಸ್ಟ್ ಸಾಂಗೇ ನಮ್ಮೂರಲ್ಲಿ ಶೂಟ್ ಮಾಡಿದ್ದೀವಿ, ಕೊಡಗಲ್ಲಿ. It was a nice experience. ಆಮೇಲೆ ರಾಮಾಚಾರಿ ಅಂತ ಬಂದರೆ ಅದೂ ನನಗೆ ಒಂದು ಒಳ್ಳೆ ಟೈಟಲ್ ಸಿಕ್ಕಿದೆ. ಅದು ಒಂದು ಬ್ರ್ಯಾಂಡ್ ಅಂತಲೇ ಹೇಳ್ಬೋದು ರಾಮಾಚಾರಿ ಅಂತ ಬಂದರೆ. ಈ ಕಡೆ ಕುಲದಲ್ಲಿ ಕೀಳ್ಯಾವುದೂ ಒಂದು ಬ್ರ್ಯಾಂಡ್.
ಟೆಲಿಕಾಸ್ಟ್ ಆಗಿ ಒನ್ ವೀಕಲ್ಲೇ ಆ್ಯಕ್ಚುಲಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಹೌದೌದು. ಸೊ ಎರಡೂ ನನಗೊಂದು ಒಳ್ಳೆ ಟೈಟಲ್ ಸಿಕ್ಕಿದೆ.
ಇದರಲ್ಲಿ yogarajbhat ಅವರು ಒಂದು ವಿಶೇಷ ಪಾತ್ರ ಮಾಡಿದ್ದಾರೆ, ಕತೆ ಕೂಡ ಅವ್ರದ್ದೇ. ಸೊ ಅವ್ರ ಬಗ್ಗೆ ಹೇಳೋದು ಸರ್.
ಕತೆ, ಬ್ಯಾನರು, ಸಾಹಿತ್ಯ, ಆ್ಯಕ್ಟಿಂಗ್ ಎಲ್ಲ ಸುಮಾರು ಕ್ರೆಡಿಟ್ ಕೊಟ್ಟಿರೋದು ನಮ್ಮ kuladallikeelyavudo ಸಿನಿಮಾಕ್ಕೆ. ಇಷ್ಟು ದಿವಸ ಅವರು ಸರ್ನ ಆ ಥರ ಗೆಟಪ್ಪಲ್ಲಿ ನೋಡಿಲ್ಲ. ಇದರಲ್ಲಿ ಅವರಿಗೆ ಅವರೇ ಮಾಡ್ಕೊಂಡ್ರೆ ಗೆಟಪ್ ಪ್ರತಿಯೊಂದು. ನಾನೊಬ್ಬ ಆಡಿಯನ್ಸಾಗಿ ಕಾಯ್ತಾ ಇದ್ದೀನಿ ಸರ್ನ. ಯಾಕೆಂದ್ರೆ ನಾನು ನೋಡಿದಾಗ ಸೆಟ್ಟಲ್ಲಿ ರಾಮ್ ಸರ್ ಯಾವಾಗಲೂ ಹೇಳ್ತಿದ್ರು, ನಿನ್ನೆಲ್ಲ ತಿಂದಾಕ್ಬಿಟ್ರು ಭಟ್ರು ಅಂತ.
ಓಕೆ
ಬಟ್ ಚೆನ್ನಾಗಿ ಮಾಡಿ ಸಕ್ಕತ್ತಾಗಿ ಮಾಡಿದ್ದಾರೆ ಅವರು. ನಾನು ಒಬ್ಬ ಆಡಿಯನ್ಸಾಗಿ ಕಾಯ್ತಾ ಇದ್ದೀನಿ ಸರ್ನ ನೋಡೋಕ್ಕೆ. ನಮ್ಮ ಇಡೀ ಎಲ್ಲ ಏನೇನು ಮಾಡಿದ್ದಾರೆ ಅದಕ್ಕಿಂತ ಜಾಸ್ತಿ ಸ್ಕೋರ್ ಮಾಡ್ತಾರೆ ರಾಮ್ ಸರ್.
ಓಕೆ ಸರ್, ನಿಮ್ದು ಇದು ಕತೆ ಮೇಲೆ ಏನಾದರೂ ಹೇಳ್ತಾ ಇದ್ದೀರಾ, ಸಜೆಷನ್ಗಳು ಕೊಡ್ತಾ ಇದ್ದೀರಾ, ಹಂಗೆ ಮಾಡಬೇಕಿತ್ತು ಇದನ್ನ ಹಂಗೆ?
ಹ್ಞೂ, ಕೊಡ್ತಾರೆ. ಅದೆಲ್ಲ ಸುಮಾರು ಮಾತಾಡಿದ್ದಾರೆ. ಇಲ್ಲ ಕಣೋ, ಹಿಂಗೆ ಮಾಡಿದ್ರೆ ವರ್ಕ್ ಆಗುತ್ತೆ, ಇಲ್ಲ ಇಲ್ಲ. ಆಮೇಲೆ ನಿಮ್ಮ ಇವ್ರ ಬಗ್ಗೆ ಅಂತೂ ಸಖತ್ತಾಗಿ ಕೆಡ್ಸ್ಕೊಂಡಿದ್ದಾರೆ. ಹೀರೋ ಹೆಂಗಿರ್ತಾನೆ, ಹೀರೋಯಿನ್ಗೂ ಅಷ್ಟೇ ಪ್ರಾಮುಖ್ಯತೆ ಇರಬೇಕು, ಅವ್ರನ್ನ ಸ್ವಲ್ಪ ರಗಡ ತೋರಿಸಿ, ಒಪ್ಕೊಂಡೆಲ್ಲ ತೋರಿಸಿ, ಈ ಥರದ್ದೆಲ್ಲ ಒಂದು ಕಥೆಲಿ ಮಧ್ಯದಲ್ಲೂ ಅಷ್ಟೇ ಇಂಟರ್ವಲ್ ಆದಮೇಲೂ ರಾಮ್ ಸರ್ ಆಗಲಿ ಎಲ್ಲ ಇಡೀ ಟೀಮು ನಮ್ದು ಏನು ಕ್ಯಾರಿಯರ್ ಇರುತ್ತೆ ಕ್ಯಾರೆಕ್ಟ್ರು ಅದ್ರ ಮಧ್ಯೆ ಇಲ್ಲ ಹೀರೋಯಿನ್ ಎಲ್ಲ ಮಿಸ್ ಆಗಲ್ಲ ಅಲ್ಲಿ ಇಲ್ಲಿ ಹೀರೋಯಿನ್ ನಿಮಿಷ ಇದನ್ನ ಹಾಕಿ ಇವ್ರ ಜೊತೆ ಹಿಂಗೆ ಬರ್ಲಿ ಕ್ಯಾರಿಯರ್ ಅಂತ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ.
ಅವ್ರ ಮೂರುಗಳಲ್ಲೇ ಅವ್ರಿಗೆ
ತುಂಬ ಡಿಸ್ಕಷನ್ ಆಗಿದೆ.
ಮ್ಯಾಮ್, ಇದರಲ್ಲೇ ಸೋನಲ್ ಅವ್ರದ್ದು ಮತ್ತು ನಿಮ್ಮದು ಏನಾದ್ರು ಕಾಂಬಿನೇಷನ್ ಇದೆಯಾ?
ಹಾಂ, ಸೋನಲ್ ಅವ್ರದ್ದು ನಂದು ಇವ್ರದ್ದು ಎಲ್ಲ ಕಾಂಬಿನೇಷನ್ ಇದೆ. ಆಮೇಲೆ ಅಂದರೆ ಅವ್ರದ್ದು ಫಸ್ಟ್ ಟೈಮ್ ಅನಿಸುತ್ತೆ ಈ ಥರ ಗೆಸ್ಟ್ ರೋಲಲ್ಲಿ ಒಂದು ಈ ಥರ ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿರೋದು. ಅಂದರೆ ಇದರಲ್ಲಿ ತುಂಬ ವೆಯ್ಟೇಜ್ ಕ್ಯಾರೆಕ್ಟರ್ ಅದು. ಅಂದರೆ ಅವ್ರು ನಮ್ಮ ಜೊತೆ almost half of the movie ಅವ್ರು ನಮ್ಮ ಜೊತೆ ಟ್ರಾವೆಲ್ ಮಾಡ್ತಾರೆ.
ಓಕೆ.
ಸೊ ಆ ಥರ ಪಾತ್ರ. ಅದರಲ್ಲೂ ನನಗೂ ಅವ್ರಿಗೂ ಕನೆಕ್ಷನ್ ಹೇಗಿದೆ, ನಾವಿಬ್ಬರು ಮಂಗಳೂರವ್ರು ಆಗಿರೋದ್ರಿಂದ ಸ್ವಲ್ಪ ಕನೆಕ್ಟೆಡ್ ಆದ್ವಿ. ಅಂದರೆ ಎಕ್ಸ್ಪೀರಿಯನ್ಸ್ ಆಗಿರಲಿ, ಎವ್ರಿಥಿಂಗ್ ಅವ್ರು ಶೇರ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಅವ್ರ ಜೊತೆ ವರ್ಕ್ ಮಾಡಿದ್ದು. ಅಂದರೆ ಅಷ್ಟು ದೊಡ್ಡ ನಟಿ ಆದ್ರೂ ನಮ್ಮ ಜೊತೆ ತುಂಬ ಸಹಜವಾಗಿರ್ತಾಯಿದ್ರು, ತುಂಬ ಫ್ರೆಂಡ್ಲಿ ಆಗಿರ್ತಾಯಿದ್ರು. ಈವನ್ ಸೆಟ್ಟಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಅವರ ಒಂದು ಪಾತ್ರಕ್ಕೆ ಈ ಥರ ಒಂದು ಡಿಫ್ರೆಂಟಾಗಿ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಜನಕ್ಕೆ ಇನ್ನೂ ಕನೆಕ್ಟ್ ಆಗ್ತಾರೆ ಅಂತ ಅನ್ಕೊಳ್ತೀನಿ.
ಸೆಟ್ಟಲ್ಲಿ ಮೇಕಿಂಗ್ ವಿಡಿಯೋ ಕೆಲವೊಂದರಲ್ಲೇ ಅವರು ಎಷ್ಟು ಸಿಂಪಲ್ಲಾಗಿ ಅವರು ರೆಡಿ ಆಗ್ಬೋದು, ಇದು ಮಾಡ್ತಿದ್ದು ಎಲ್ಲ ನೋಡಿದ್ವಿ.
ಹೌದೌದು.
ಸೊ
ಅಂದರೆ ತುಂಬ ಸಿಂಪಲ್ ಆಗಿದ್ದಾರೆ, ತುಂಬ ಒಳ್ಳೆಯವರು ನನ್ನ ಪ್ರಕಾರ. ಯಾಕಂದರೆ ನನಗೆ ತುಂಬ ಕನೆಕ್ಟ್ ಆಗಿದ್ರು ಮೂವಿ ಟೈಮಲ್ಲಿ. ಚೆನ್ನಾಗಿತ್ತು ಅವ್ರ ಜೊತೆ ವರ್ಕ್ ಮಾಡೋದು.
ಅವ್ರದ್ದು ಏನು ಪಾತ್ರ ಅಂತ ಏನಾದ್ರು ಹೇಳ್ಬೋದಾ?
ಪಾತ್ರ ಹೇಳೋಕ್ಕಾಗಲ್ಲ, ಬಟ್ ಒಂದು ತೂಕವಾದ ಪಾತ್ರ ನಮ್ಮ ಸಿನಿಮಾದಲ್ಲಿ. ಪಾತ್ರ ಏನು ಅಂತ ಅದನ್ನ ಸ್ವಲ್ಪ ಎಕ್ಸೈಟ್ಮೆಂಟ್ ಬೇಕಲ್ವ ಜನಕ್ಕೆ ಸಹ. ಸೋನಲ್ ಅವ್ರು ಫಸ್ಟ್ ಟೈಮ್ ಏನೋ ಹೀಗೆ ಸಹ ಮಾಡಿದ್ದಾರೆ ಅಂತ ಅದನ್ನು ಥಿಯೇಟರಲ್ಲೇ ನೋಡಬೇಕು.
ಸರ್, ಶರತ್ ಲೋಹಿತಾಶ್ ಅವ್ರದ್ದು ನಿಮ್ಮದು ಕಾಂಬಿನೇಷನ್ ಏನಾದ್ರು ಹೇಳಿ.
ಅಲ್ಲಿ ಬಂದುಬಿಟ್ಟು ನಮ್ಮ ಅಕ್ಕ ಅವ್ರ ಗಂಡ ಮಾವ ಆಗಬೇಕು ಅವರು. ಸೊ ಅವ್ರ ಸಪೋರ್ಟಿವ್ ಇರ್ತೀನಿ ನಾನು. ಸೊ ಯಾವಾಗಲೂ ಸೀನಿಯರ್ ಸಪೋರ್ಟ್ ಯಾವಾಗಲೂ ಬೇಕು ಅಂತ ಎಲ್ಲ ಕಡೆ ಹೇಳ್ಕೊತಾ ಇರ್ತೀನಿ. ಇಲ್ಲಿ ಶರತ್ ಸಾರ್ ಸಪೋರ್ಟ್ ತುಂಬ ಆಯಿತು ನನಗೆ. ಸೊ ಯಾಕೆಂದರೆ ನಾವು ಪ್ಯಾನ್ ಇಂಡಿಯನ್ ಮೂವಿಯಲ್ಲಿ ನೋಡ್ಬಿಟ್ಟಿದ್ದೀವಿ ವಿಲನ್ ಆಗಿ ಅವ್ರನ್ನ, ಬೇರೆ ಬೇರೆ ಸಿನಿಮಾದಲ್ಲಿ ನೋಡ್ಬಿಟ್ಟಿದ್ದೀವಿ. ಸೊ ಅಂಥ ಆರ್ಟಿಸ್ಟನ್ನು ನೋಡೋವಾಗ ಎಲ್ಲೋ ಒಂದು ಕಡೆ ಭಯ ಇರುತ್ತೆ, ನಾವು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾಯಿರ್ತೀವಿ, ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಆ ಕಂಫರ್ಟ್ ಝೋನ್ನ ಅವರೇ ಇದು ಮಾಡಿದ್ರು, ನನಗೆ ಫೀಲ್ ಮಾಡಿಸೋದು. ಸೊ ತುಂಬ ಫ್ರೆಂಡ್ಲಿ ಶರತ್ ಸಾರು, ತುಂಬ ಫ್ರೆಂಡ್ಲಿ, ತುಂಬ ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು.
ಸರ್, ಈ ಸಿನಿಮಾಗೆ ನೀವೇ ಫಸ್ಟು ಹೀರೋ ಆಗಿದ್ದೀರಾ. ನಿಮ್ಮದು ಕಾಮಿಡಿ ಕಿಲಾಡಿಗಳು ಜರ್ನಿ ಇತ್ತು ಒಂದು ಕಾಮಿಡಿಯನ್ ಆಗಿ. ಸೊ ಇದ್ರಲ್ಲಿ ಸ್ವಲ್ಪ ಮಾಸ್ ಹೀರೋ ಥರ. ಸೊ ಹೇಗೆ ಸರ್ ನೀವು ನಿಭಾಯಿಸಿದ್ರಿ ಈ ಫಸ್ಟು ಪ್ರಿಪರೇಷನ್ ಅನ್ನೋದು ಹೇಗಾಯಿತು?
ಪ್ರಿಪ್ರೇಷನ್ ನಾನು ಮಾಡಿಲ್ಲಾಂದ್ರೂ ಎಲ್ಲ ಇಡೀ ಟೀಮು ಹಂಗೆ ಮಾಡಿದ್ರು, ರುಬ್ಬಿದ್ರು ಹಾಕೊಂಡು. ನಮ್ಮ ಶಂಕರ್ ಸರು, yogarajbhat ಸರು, ನಾನು ಸರ್ ಎಲ್ಲರೂ ಮನು ಹಿಂಗಿದ್ರೆ ಆಗಲ್ಲ ಅಂತ ಹೇಳಿ ಎಲ್ಲ ಟ್ರೈನರ್ನೆಲ್ಲ ಕರೆಸಿ ಪುನಃ ಎಲ್ಲ ಫುಲ್ಲು ದಿನಕ್ಕೆ 2-2, 3-3 ಕೆಲಸ. ಬೆಳಗ್ಗೆ ಜಿಮ್ ಮುಗಿಸ್ಕೊಳ್ಳೋದು, ಮಧ್ಯಾಹ್ನ ಡ್ಯಾನ್ಸ್ ಮುಗಿಸೋದು, ಸಂಜೆ ಫೈಟ್ ಕಲಿಯೋಕೆ ಹೋಗೋದು, ಈ ಥರ ರೆಸ್ಟ್ ಇಲ್ದಂಗೆ ರುಬ್ಬಿ ಆ ಥರ ಮಾಡಿ. ಸರ್ ಹೇಳಿದರು ಸಬೀನಾ ಹಾಕಿ ತೊಳೀರಿ ಅಂತ. ಸಬೀನಾ ಹಾಕಿ ತೊಳೆಯಲ್ಲ, ಅವ್ರು ಆಸಿಡ್ ವಾಶೇ ಮಾಡ್ಬಿಡ್ತಾರೆ ಗ್ರಾನೈಟ್ ಮಾಡ್ದಂಗೆ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ ಮಾಡಿರೋ ಒಂದು ಸಿನಿಮಾನೇ kuladallikeelyavudo.
ಮ್ಯಾಮ್, ನೆಕ್ಸ್ಟ್ ನಿಮ್ಮದು ಫ್ಯೂಚರ್ ಪ್ಲ್ಯಾನ್ಸ್ ಎಲ್ಲ ಹೇಗಿದೆ?
ನೋಡೋಣ, ಅದು ಆ್ಯಕ್ಚುಲಿ ಏನು ಸಸ್ಪೆನ್ಸ್ ಆಗೇ ಇರಲಿ ಅಂತ ಸದ್ಯಕ್ಕೆ.
ಏನಾಗಬೇಕು ಅಂತ?
ಅಂದರೆ ಇವಾಗ ಸದ್ಯಕ್ಕೆ ನಾನು ರಾಮಾಚಾರಿ ಆಲ್ಮೋಸ್ಟ್ ಹತ್ರ ಹತ್ರ 150 ಎಪಿಸೋಡ್ಸ್ ಇದೆ, ಅದನ್ನು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಸ್ಟೆಪ್ ತಗೊಳ್ಳೋಣ.
ಮ್ಯಾಮ್.
Because ಎರಡೂ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ. ಇದರಲ್ಲಿ ನನ್ನ ಟೀಮ್ ತುಂಬ ಫ್ರೆಂಡ್ಲಿ ಆಗಿತ್ತು, ಸೊ ಓಕೆ, ಅಂದರೆ ಕೋಆರ್ಡಿನೇಷನ್ ವರ್ಕ್ ಆಗ್ತಿತ್ತು.
ಹ್ಞೂ
ಬಟ್ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಸಿಕ್ಕಿದ್ರೆ ಅದು ಸ್ವಲ್ಪ ಅಂದರೆ ಕಷ್ಟ ಆಗುತ್ತೆ. ಯಾಕಂದರೆ ಅಲ್ಲಿ ಒಂದು ಸ್ಟ್ರೆಚ್ಚಲ್ಲಿ ಡೇಟ್ಸ್ ಬೇಕಿರುತ್ತೆ.
ಹ್ಞೂ ಹ್ಞೂ
ಸೀರಿಯಲ್ ಅನ್ನೋದು ಡೈಲಿ ಸೂಪ್ ಆಗಿರೋದ್ರಿಂದ ನಮಗೆ ಆಲ್ಮೋಸ್ಟ್ ಒಂದು 15 ದಿನ ನಮ್ಮದು ಓವರ್ ಆಲ್ ಶೂಟಿಂಗ್ ನಡೆಯುತ್ತೆ ಸೀರಿಯಲ್.
ಹಾಂ ಹಾಂ.
ಸೊ ಕಷ್ಟ ಆಗಬಾರ್ದು ಅಂದ್ರೆ ಸ್ವಲ್ಪ ಟೈಮ್ ತಗೊಂಡು ಆಮೇಲೆ.
ನೀವು ತುಂಬ ಬೆಸ್ಟಾಗಿ ಕಲ್ತಿದ್ದು ಅಂದರೆ ಏನು ಮ್ಯಾಮ್ ಸೀರಿಯಲಿಂದ ಈ ಸಿನಿಮಾ ಜರ್ನಿಯಲ್ಲಿ?
ಬೆಸ್ಟಾಗಿ ಕಲ್ತಿದ್ದು ಅಂದರೆ ಆ್ಯಕ್ಟಿಂಗ್ ವೈಸಾ?
ಆ್ಯಕ್ಟಿಂಗ್ ಆಗಲಿ ಅಥವಾ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ನಿಮ್ಮ ರೂಟೀನ್ ಆಗಿರ್ಬೋದು, ಯಾವುದೇ
ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತ ಬಂದರೆ ಡೈರೆಕ್ಟಾಗಿ ಏನೇ ಇದ್ರೂ ಡೈರೆಕ್ಟಾಗಿ ಮಾತಾಡೋದನ್ನ ಕಲ್ತಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ಯಾರಿಗೂ ಭಯ ಪಡ್ಕೊಳ್ದೆ ನಾನು ಅಂದರೆ ಔಟ್ಸ್ಪೋಕನ್ ಆಗಿ, ಅಂದರೆ ನನ್ಗೆ ಈ ಥರ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂದರೆ ಹಾಂ ಈ ಥರ ಆಗ್ತಾ ಇದೆ, ಹೌದು ಈ ಥರ ಫೇಸ್ ಮಾಡ್ತಾ ಇದ್ದೀನಿ ಅಂತ ವಾಯ್ಸ್ ರೇಸ್ ಮಾಡೋದನ್ನು ಕಲ್ತಿದ್ದೀನಿ.
ಯಾ, ಹ್ಞೂ ಹ್ಞೂ
ಯಾಕಂದರೆ ಇದನ್ನು ತುಂಬ ಇಂಪಾರ್ಟೆಂಟ್. ಅದು ಒಂದು ಹುಡುಗಿ ಇಂಡಸ್ಟ್ರೀಲಿ ವರ್ಕ್ ಮಾಡುವಾಗ ಏನೋ ಒಂದು ಹಿಂಗೆ ಆಗ್ತಾ ಇದೆ ಅಂದಾಗ we have to talk.
ಹ್ಞೂ ಹ್ಞೂ
So ಅದನ್ನು ಕಲ್ತಿದ್ದೀನಿ. ಯಾಕಂದರೆ ನಾನು ತುಂಬ ಸೈಲೆಂಟ್ ಹುಡುಗಿ. ಮುಂಚೆ ಎಲ್ಲ ನನಗೆಲ್ಲರೂ ಅದೇ ಹೇಳ್ತಾಯಿದ್ರು. ನಾನು ಪ್ರತಿಯೊಂದು ಕಡೆ ನಾನು ಅದನ್ನೇ ಕೇಳ್ತಿದ್ದೆ, ಯಾಕೆ ಹುಡುಗಿ ಇಷ್ಟೊಂದು ಸೈಲೆಂಟ್ ಆಗಿರ್ತಾಳೆ ಅಂತ.
ಮೌನ ಅಂತ ಹೆಸರಿಟ್ಬಿಡು.
ಬಟ್ ನಾನು ಇವಾಗ ನೆಸೆಸಿಟಿ ಇದ್ದಲ್ಲಿ ಹೇಗೆ ಮಾತಾಡಬೇಕು ಅನ್ನೋದನ್ನು ಕಲ್ತಿದ್ದೀನಿ. ಹಾಗೆ ನಮ್ಗಿಂತ ಚಿಕ್ಕವ್ರು ಬರಲಿ ಅಥವಾ ನಮ್ಗಿಂತ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು ಬರಲಿ ಅಥವಾ ಎಕ್ಸ್ಪೀರಿಯನ್ಸ್ ಇದ್ದವರೇ ಬರಲಿ ದೊಡ್ಡವರೇ ಬರಲಿ, ಅವ್ರುಗಳಿಂದನೂ ಕಲಿಯೋದೇನೋ ಇರುತ್ತೆ. ಸೊ ಯಾರನ್ನು ನೆಗ್ಲೆಕ್ಟ್ ಮಾಡದೆ ಆ ಚಿಕ್ಕ ಮಗು ಏನು ಆ್ಯಕ್ಟ್ ಮಾಡ್ತಿದ್ಯೋ ಅದನ್ನು ಅಬ್ಸರ್ವ್ ಮಾಡ್ತೀನಿ ನಾನು ಪ್ರತಿಯೊಂದು ಸಲ. ಸೊ ಅದನ್ನೆಲ್ಲ ಕಲ್ತಿದ್ದೀನಿ. ಆ್ಯಂಡ್ ಆ್ಯಕ್ಟಿಂಗ್ ಅಂತ ಬಂದರೆ ನಾನು ಇಂಡಸ್ಟ್ರಿಗೆ ಬಂದಮೇಲೆ ಕಲ್ತಿದ್ದೆ. ಯಾಕಂದರೆ ನಾನು ಫಸ್ಟ್ ಆಫ್ ಆಲ್ ಈ ಇನ್ಸ್ಟಿಟ್ಯೂಟ್ ನಟನ ಅದು ನನಗೇನೂ ಗೊತ್ತೇ ಇರಲಿಲ್ಲ. ನಾನು ಯಾವಾಗ ರಾಮಾಚಾರಿ ಕಾಲಿಟ್ನೋ ಅವತ್ತಿಂದ ನನ್ನ ಆ್ಯಕ್ಚುಲಿ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಆಗಿದ್ದು. ಅಲ್ಲಿಂದಲೇ ನನ್ನ ಆ್ಯಕ್ಟಿಂಗ್ ಜರ್ನಿ ಅಥವಾ ಮಾಡ್ಲಿಂಗ್ ಮಾಡ್ತಿದ್ದೆ ಅಷ್ಟೇ.
ಮುಂಚೆ ಮಾಡ್ಲಿಂಗ್ ಎಲ್ಲ ಮಾಡ್ತಾಯಿದ್ದೀರಾ?
ಬಟ್ ಆ್ಯಕ್ಟಿಂಗ್ ಅಂತ ಕಲ್ತಿದ್ದು ರಾಮಾಚಾರಿಗೆ ಎಂಟ್ರಿ ಆದಮೇಲೆ. ಸೊ ರಾಮಾಚಾರಿ ನನಗೆ ಸಾಕಷ್ಟು ಹೆಲ್ಪ್ ಮಾಡಿದೆ. ಯಾಕಂದರೆ ಒಂದು ನಟಿಯಾಗಿ ಏನೇನು ಬೇಕು, ಇವಾಗ ಒಂದು ಆ್ಯಕ್ಟ್ರೆಸ್ ಅಂದರೆ ಅವಳ ಕಾಸ್ಟ್ಯೂಮ್ ಮೇಲೆ ಹೆಂಗೆ ವರ್ಕ್ ಮಾಡಬೇಕು ಅಥವಾ ಅವಳ ಲುಕ್ಸ್ ಮೇಲೆ ಹೆಂಗೆ ವರ್ಕ್ ಮಾಡಬೇಕು, ಆ್ಯಕ್ಟಿಂಗ್ ಅಂತ ಬಂದಾಗ ಇಮೋಷನ್ಸ್ ಆಗಿರಲಿ, ಕೋಪ ಆಗಿರಲಿ, ಆ ಸ್ಯಾಡ್ ಆಗಿರಲಿ, ಇಮೋಷನ್ಸ್ ಎಲ್ಲ ಥರದ್ದನ್ನು ನಾನು ಇದರಲ್ಲಿ ರಾಮಾಚಾರಿ ಆಲ್ರೆಡಿ ಕಲಿತು ಬಂದಿರೋದು.
ಹ್ಞೂ
ಯಾಕಂದರೆ ಪ್ರತಿಯೊಂದು ರೀತಿಯಲ್ಲೂ ಮಾಡಿದ್ದೀನಿ ನಾನು. ಬೇರೆ ಬೇರೆ ಥರ ಒಂದು ಗೆಟಪ್ಗಳು ಹಾಕ್ಸಿದ್ದಾರೆ.
ಸರ್, ಕುಲದಲ್ಲಿ ಕೀಳು ಯಾವುದು ಅಂದರೆ ಅಣ್ಣವ್ರು ನೆನಪಾಗ್ತಾರೆ. ಸೊ ನಿಮಗೆ ಈ ಟೈಟ್ಲ್ ಮೇಲಿರೋ ಎಮೋಷನ್ಸ್ ಹೇಗಿದೆ ಸರ್?
ತುಂಬ ಇದೆ. ಇದು ಒಂದು ಕಡೆ ಅಣ್ಣವ್ರು ಆಡಿರೋದು, ಇನ್ನೊಂದು ಕಡೆ ಇದು ದಾಸರ ಪದ, ಇನ್ನೊಂದು ಕಡೆ ನಮ್ಮ ಆರ್ಕೆಸ್ಟ್ರಾ ಜರ್ನಿ.
ಓಕೆ.
ಅದು ಲಾಸ್ಟಿಗೆ ಆಡ್ತಿದ್ದೋ ನಾವು ಈ ಸಾಂಗ್ನ, ಎಲ್ಲರೂ ಬಂದು ಡ್ಯಾನ್ಸ್ ಮಾಡ್ತಿದ್ರು, ಕುಣಿತಿದ್ರು. ಅವತ್ತಿನ ಒಂದು kuladallikeelyavudo ಏನು ನಾವು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಆರ್ಕೆಸ್ಟ್ರಾ ಜರ್ನಿ ಮಾಡ್ಕೊಂಡು, ಅದೇ ಸಾಂಗು ಟೈಟ್ಲಾಗಿ ಬರುತ್ತೆ, ನಾನು ಅದಕ್ಕೆ ಹೀರೋ ಆಗ್ತೀವಿ, ಹಿಂಗೆ ಮಾಡ್ತೀವಿ ಆ್ಯಕ್ಟಿಂಗು, ಇನ್ನು ಮುಂದೊಂದು ದಿನ ಇದೊಂದು ದೊಡ್ಡ ಮಟ್ಟಕ್ಕಾಗುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ.
ಅಂದ್ಕೊಂಡಿದ್ದೆ.
ಬಟ್ ಗೊತ್ತಿಲ್ಲ, ಅದೆಲ್ಲ ಗಾಡ್ ಗಿಫ್ಟ್ ಥರ ಸಿಕ್ಕಿದೆ. ನೋಡಬೇಕು ಭಗವಂತ ಏನು ಮಾಡ್ತಾನೆ. ನಾವು ಮಾಡಿರೋ ಕೆಲಸ ಅಚ್ಚುಕಟ್ಟಾಗಿ ನೀಟಾಗಿ ಕಷ್ಟಪಟ್ಟು ಮಾಡಿದ್ದೀವಿ. 100ಕ್ಕೆ 200% ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ ಅನ್ನೋದು ಗ್ಯಾರಂಟಿ.